ಮೇಲೆ ಆಸೀನರಾಗಿರುವಂಥ ಸನ್ಮಾನ್ಯ ಮಹಿಮಾ ಪಟೇಲ್ ಸರ್ ಅವರೇ ಹಾಗೂ ಎಲ್ಲ ಗಣ್ಯರೇ, ಊರಿನ ಗ್ರಾಮಸ್ಥರೇ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ದೋಣಿಹಳ್ಳಿ ಗ್ರಾಮದ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಇದು ಶಾಲೆ ಅಷ್ಟೇ ಸಮಾರಂಭ ಅನಿಸ್ತಿಲ್ಲ, ಇಡೀ ದೋಣಿಹಳ್ಳಿ ಗ್ರಾಮದ ಒಂದು ಹಬ್ಬದ ಒಂದು ವಾತಾವರಣದ ಒಂದು ಸಮಾರಂಭ ಅನಿಸ್ತಾ ಇದೆ. ನಿಜವಾಗ್ಲೂ ಕೂಡ ತುಂಬಾ ಸಂಭ್ರಮ ಸಡಗರದಿಂದ ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದೀರಾ. ಇದಕ್ಕೆ ಕಾರಣ ನಮ್ಮ ಸುರೇಶ್ ಸರ್ ಹೇಳ್ತಾ ಇದ್ರು, ಇಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ತುಂಬಾ ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ. ತುಂಬಾ ಖುಷಿ ಆಯ್ತು ಆ ಮಾತನ್ನ ಕೇಳಿದಾಗ. ಸುಮಾರು ನೂರ ಎಂಬತ್ತೇಳು ಜನ ಒಂದು ಆ ಒಂದು ಸಂಘದಲ್ಲಿ ಇದ್ದಾರೆ ಅಂತ ಕೇಳಿ ತುಂಬಾ ಸಂತೋಷ ಆಯ್ತು. ಎಲ್ಲ ಒಂದು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಮೂಗು ಮುರಿಯುವಂತ ಒಂದು ಸಂದರ್ಭದಲ್ಲಿ ಈ ಒಂದು ಸ ದೋಣಿಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಈ ಒಂದು ನಮ್ಮ ಚನ್ನಗಿರಿ ತಾಲೂಕಿಗೆ ಕೂಡ ಒಂದು ಮಾದರಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಮಹಿಳೆಯರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ಆ, ಈ ಒಂದು ಮೌಂಟ್ ಎವರೆಸ್ಟ್ ಅನ್ನ ಹತ್ತಿರ್ತಕ್ಕಂಥ ಮೊದಲ ವ್ಯಕ್ತಿ ತೇನ್ ಸಿಂಗ್ ಅಂತೇಳಿ ನಿಮಗೆ ಗೊತ್ತಿದೆ. ಆ ಒಂದು ತೇನ್ ಸಿಂಗ್ ಮೌಂಟ್ ಎವರೆಸ್ಟ್ ಅನ್ನ ಹತ್ಬೇಕಂತ ಹೇಳಿದ್ರೆ ಅವರ ತಾಯಿಯವರು ಏನ್ ಮಾಡ್ತಾ ಇದ್ರಂತೆ, ಪ್ರತಿದಿನ ಅವರನ್ನ ಕರ್ಕೊಂಡೋಗಿ ಆ ಒಂದು ಪರ್ವತದ ಹತ್ರ ಅವರನ್ನ ಕೂರಿಸ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ರಂತೆ ಪರ್ವತನ. ನೋಡು ಮಗು, ಈ ಪರ್ವತವನ್ನ ನೀನು ಹತ್ತಲೇಬೇಕು, ಈ ಪರ್ವತವನ್ನ ಹತ್ತೋದೇ ನಿನ್ನ ಒಂದು ಗುರಿ, ಈ ಒಂದು ಸಾಧನೆಯನ್ನ ನೀನು ಮಾಡ್ಲೇಬೇಕು ಅಂತೇಳಿ ಈಗ ಇದ್ರಂತೆ. ಹಾಗೆ ನಮ್ಮ ಎಲ್ಲ ಮಹಿಳಾ ಮಣಿಗಳು ಕೂಡ ತಮ್ಮ ಮಕ್ಕಳಲ್ಲಿ ಅಂತ ಒಂದು ಹುಮ್ಮಸ್ಸನ್ನ ತುಂಬ್ರಿ, ಈ ಮಹಿಳೆಯರು ಮನಸ್ಸು ಮಾಡಿದ್ರೆ ತಮ್ಮ ಮಕ್ಕಳನ್ನ ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಹೇಳ್ತಾ ಈ ಒಂದು ಸಮಾರಂಭಕ್ಕೆ ನಮ್ಮನ್ನ ಕರೆದಿದ್ದಕ್ಕಾಗಿ ಈ ಊರಿನ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಶಾಲೆಯ ಸುರೇಶ್ ಸರ್ ಅವರಿಗೆ ಹಾಗೂ ಹಳೆ ವಿದ್ಯಾರ್ಥಿಗಳ ಎಲ್ಲ ಒಂದು ಸಂಘಟನೆಗಳ ಎಲ್ಲ ಗುರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.